ಸರ್.
ನನಗೆ every day is a good day.
26.
Every day is a good day. Yesterday is past, tomorrow is future, today is present. ಪ್ರತಿ ದಿನನೂ ನನಗೆ ಒಳ್ಳೆ ದಿನ.
26ನೇ.
ಲೋಕಲ್.
ನಾಳೆ ಸಿಎಂ ದಾಖಲೆ ಬರೀತಾ ಇದಾರೆ ಸರ್, ಅರಸು ದಾಖಲೆ ಮುರಿತಾ ಇದಾರೆ ಸರ್ ನಾಳೆ.
ಬಹಳ ಸಂತೋಷ ಅಲ್ವಾ? ರಾಜ್ಯಕ್ಕೂ ಸಂತೋಷ, ನಮಗೂ ಸಂತೋಷ, ನಿಮ್ಗೂ ಸಂತೋಷ. ನೀವು ಅದ್ರ ಬಗ್ಗೆ ಒಳ್ಳೆ ರಿಪೋರ್ಟ್ ಮಾಡಿ.
ನಿಮ್ಮ ನಿರೀಕ್ಷೆ ಏನಿದೆ ಸರ್?
ಖಂಡಿತ ನಾವು ತುಂಬ ಹೃದಯದ ಶುಭವನ್ನ ಹಾರೈಸ್ತೇವೆ.
ಶುಭಾಶಯ.
ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ಎಲ್ಲರಿಗೂ ಇರ್ತದಲ್ಲ. ಸೊ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಒಂದು ಇತಿಹಾಸ ಪುಟಕ್ಕೆ ಹಿಂದೆನೂ ಸೇರಿದ್ದಾರೆ, ಮುಂದೆನೂ ಸೇರ್ತಾ ಇದ್ದಾರೆ.
ನಿಮ್ಮ ನಿರೀಕ್ಷೆ ಹೆಚ್ಚಾಯ್ತಾ ಸರ್?
ತಮ್ಮ ಹಾದಿ ಸುಗಮ ಆಗುತ್ತಾ ಅಂತ ಸರ್, ತಮ್ಮ ಹಾದಿ.
ನಿರೀಕ್ಷೆ ಹೆಚ್ಚಾಗ್ತಾ ಇದೆ.
ಯಾರಿಗೆ?
ನಿಮ್ಮ ಹಾದಿ ಸುಗಮ ಆಗುತ್ತಾ ಅಂತ ಸರ್.
ಏ ನಾನ್ ನೋಡ್ರಿ, ನನ್ಗೆ see, I am telling you, ಏನ್ ನಾವು ಹಳ್ಳಿಯಿಂದ ಬಂದವರು ಇಲ್ಲಿವರೆಗೂ ಮುಟ್ಟಿದೀವಲ್ಲ, ಇಷ್ಟಕ್ಕೆ ಇದಕ್ಕಿನ್ನ ಇನ್ನೇನ್ ನಮ್ಗೆ ಬೇಕು? ಯಾವ್ದು ಏನು ಹುಡ್ಕೊಂಡು ಹೋಗ್ಬೇಕಾದ ಅವಶ್ಯಕತೆ ಏನಿಲ್ಲ. ಸಿ, ಯಾಕೆ ಅದನ್ನ ನನ್ ಬಾಯಲ್ಲಿ ಏನೇನೋ ಮಾತಾಡ್ತೀರ ನೀನು?
ನೀವು.
ಸರ್, ನಿನ್ನೆ ಡಿ ಕೆ ಸುರೇಶ್ ಸರ್, ನಿನ್ನೆ ಡಿ ಕೆ ಸುರೇಶ್ ಅವರು ಒಂದ್ ಮಾತು ಹೇಳಿದ್ದಾರೆ ಸರ್, ಒಳ್ಳೆಯ ದಿನಗಳು, ಒಳ್ಳೆಯ ದಿನಗಳು ಬರ್ತಾ ಇದೆ ಅಂತ.
ಬಹಳ ಬುದ್ಧಿವಂತಿಕೆ ಇದೆಯಾ ನೀನು?
ಶುಭ ದಿನ, ಶುಭ
ನೋಡಪ್ಪ,
ಶುಭ ದಿನ ಅಂದ್ರೆ
ಫಲ, ಶುಭ ಗಳಿಗೆ ಬರುತ್ತೆ ಅಂತ ಹೇಳಿದಾರೆ ಸರ್.
ನನಗೆ every day is a good day.
26.
Every day is a good day. Yesterday is past, tomorrow is future, today is present. ಪ್ರತಿ ದಿನನೂ ನನ್ಗೆ ಒಳ್ಳೆ ದಿನ.
26ನೇ ಇಸ್ವಿ ಸರ್.
ಶುಭ ದಿನ, ಶುಭ ಗಳಿಗೆ ಬರ್ಬೇಕಾದ್ರೆ
26ನೇ.
ಸರ್.
ಸರ್, ಶುಭ ದಿನ, ಶುಭ ಗಳಿಗೆ.
ಬೆಸ್ಟ್ ಡೇ. ನಿಮ್ಮ ಹತ್ರ ಮಾತಾಡ್ತಾ ಇರೋದೇ ಬೆಸ್ಟ್ ಡೇ.